ಸ್ವಾಗತ. ಇವತ್ತು ಲೈವ್ ಮಾಡೋಕ್ಕೊಂದು ಬಹಳ ವಿಶೇಷವಾದ ಕಾರಣ ಇದೆ. ಒಂದು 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 ನಂಬಿಕೆ ಮತ್ತು ಒಂದು ಭರವಸೆಯೊಂದಿಗೆ ಈ ಒಂದು ಲೈವ್ ಮಾಡ್ತಾ ಇದ್ದೀನಿ. ಯಾಕೆ ಅಂತಂದರೆ ನಮ್ಮ ಜೊತೆಗೆ ಒಬ್ಬ ವಿಶೇಷವಾದ ಅತಿಥಿ ಇದ್ದಾರೆ. ಅವರು ಬೇರೆ ಯಾರೂ ಅಲ್ಲ, ನಿಮ್ಮ ಪ್ರೀತಿಯ ಮುರಳಿ ಮೋಹನ್ ಅವರು. ಈ ಲೈವ್ಗೆ ಅವ್ರನ್ನ ನಾನು ಸ್ವಾಗತ ಕೋರ್ತೀನಿ. Sir, welcome to the live.
ನಮಸ್ಕಾರ.
ನಮಸ್ಕಾರ, ನಮಸ್ಕಾರ ಮುರಳಿ ಮೋಹನ್ ಸರ್ಗೆ.
ನಮಸ್ಕಾರ.
ಮುರಳಿ ಮೋಹನ್ ಸರ್ ನಮಗೆ ಮುಂಚೆಯಿಂದನೂ, ಅಂದರೆ Gaurish Akki Studio ಶುರು ಆದಾಗಿಂದನೂ ಕೂಡ ನಮ್ಮ ಜೊತೆಗೆ ಅವರು ಜರ್ನಿ ಮಾಡಿದ್ದಾರೆ, ಸಾಕಷ್ಟು ವಿಡಿಯೋಗಳನ್ನ ಮಾಡಿದ್ದಾರೆ. ಅದು ಓಮ್ ಇರ್ಬೋದು, ಅದು ಅಶ್ ಇರ್ಬೋದು, ಅದು ಅಧ್ಯಾತ್ಮ ಇರ್ಬೋದು, ಅದು ಬೇರೆ ಬೇರೆ ಸಿನಿಮಾಗಳೆಲ್ಲರ ಬಗ್ಗೆ ಅವರು ಮಾತಾಡಿದ್ದಾರೆ. ಮತ್ತು ಅವರ ವಿಡಿಯೋಗಳಿಗೆ ಒಂದು ಸಪ್ರೇಟ್ ಫ್ಯಾನ್ ಬೇಸ್ ಇದೆ ನಮ್ಮ ಗೌರೀಶ್ ಅಕ್ಕಿ ಸ್ಟುಡಿಯೋದಲ್ಲಿ ಮತ್ತು ಬಹಳಷ್ಟು ಚಾನಲ್ಗಳಲ್ಲಿ ನನಗೆ ಗೊತ್ತು. ಆದರೆ ಇವತ್ತು ಮುರಳಿ ಮೋಹನ್ ಸರ್ ಒಂದು ಸಣ್ಣ ಸಂಕಷ್ಟದಲ್ಲಿದ್ದಾರೆ. ಸಂಕಷ್ಟ ಅನ್ನೋದಕ್ಕಿಂತ ಸವಾಲು ಅಂತ ಹೇಳ್ಬೋದು. ಬಟ್ ಆ ಸವಾಲು ಎದುರಿಸೋಕ್ಕೆ ನಾವೆಲ್ಲ ಸಹಾಯ ಮಾಡಬೇಕಾಗಿದೆ. ಹೀಗಾಗಿ ಈ ಲೈವಿಗೆ ಬಂದಿದ್ದೀನಿ. ಅವರೊಂದು ಕಿಡ್ನಿ ಸಮಸ್ಯೆಯಿಂದ ಬಳಲ್ತಾ ಇದ್ರು 2018ರಿಂದ. ಈಗ ಅವ್ರಿಗೆ ಟ್ರಾನ್ಸ್ಪ್ಲಾಂಟೇಷನ್ಗೆ ಅವಕಾಶ ಬಂದಿದೆ. ಆ್ಯಕ್ಚುಲಿ ಈಗ ಸಂಕಷ್ಟ ಅಲ್ಲ, ಈಗ ಒಂದು ಅವಕಾಶ. ಆ್ಯಕ್ಚುಲಿ ಇಷ್ಟು ದಿನ ಸಂಕಷ್ಟ, ಇವತ್ತು ಅವರು ಅದರಿಂದ ರಿಕವರ್ ಆಗುವಂಥ ಒಂದು ಅವಕಾಶ ಅವರ ಎದುರುಗಡೆ ಇದೆ. ಆದರೆ ಅದಕ್ಕೆ ಒಂದು 25 ಲಕ್ಷಗಳ ದುಡ್ಡಿನ ಅವಶ್ಯಕತೆ ಇದೆ. ಹೀಗಾಗಿ ನಾವೆಲ್ಲರೂ ಕೂಡ ಅವರ ಕೈ ಜೋಡಿಸೋಣ ಅನ್ನೋ ದೃಷ್ಟಿಯಿಂದ ನಿಮಗೆಲ್ಲರಿಗೂ ರಿಕ್ವೆಸ್ಟ್ ಮಾಡೋಕ್ಕೆ ನಾನು ಈ ಲೈವ್ ಮಾಡ್ತಾ ಇದ್ದೀನಿ. ಅವರ ಅಕೌಂಟ್ ಡೀಟೇಲ್ಸು, ಅವರ QR code, Google Pay ಅಥವಾ Paytm number ಎಲ್ಲವನ್ನೂ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ, ಕಮ್ಯುನಿಟಿ ಪೇಜಲ್ಲಿ ಮತ್ತು ಕಮೆಂಟ್ ಬಾಕ್ಸಲ್ಲಿ ಹಾಕಿರ್ತೀನಿ. ದಯವಿಟ್ಟು ಎಲ್ಲರೂ ಸಹಾಯ ಮಾಡಿ ಅಂತ ಕೇಳ್ಕೊಳ್ತೀನಿ. ಈ ಒಂದು ಟೈಮಲ್ಲಿ ನಮ್ಮ ಮುರಳಿ ಮೋಹನ್ ಸರ್ ಅವರು ಕೂಡ ಮಾತಾಡ್ತಾರೆ.
ನಮಸ್ಕಾರ. ಮೊದಲನೇದಾಗಿ Gaurish Akki Studio ವೀಕ್ಷಕರಿಗೆ ನಮಸ್ಕಾರ, ಧನ್ಯವಾದಗಳು. ಧನ್ಯವಾದಗಳು ಯಾಕೆಂದರೆ ನನ್ನ ಪ್ರೋತ್ಸಾಹ ಮಾಡಿ ಸುಮಾರು 200 ವೀಡಿಯೋ ಮಾಡಬೇಕು ಅಂದರೆ ಅದನ್ನು ನೋಡೋದಕ್ಕೆ ಅಷ್ಟು ಜನ ಇದ್ರೇ ಅದು 200ವರೆಗೂ ಹೋಗುತ್ತೆ. ಇಲ್ಲಾಂದರೆ 2-3 ಹಬ್ಬ ಅಂದರೆ 10-15ಕ್ಕೆ ನಿಂತೋಗುತ್ತೆ. ನೀವು 200 ವೀಡಿಯೋ ನೋಡಿದ್ರೆ ನಂದು ಅಂತಂದರೆ ಅದು ನೀವು ಕೊಟ್ಟಿರೋ ಪ್ರೋತ್ಸಾಹ. ನಾನೇನೋ ಮಾತಾಡಿದ್ದೀನಿ, ಅದು ನಿಮ್ಗೆ ಇಷ್ಟ ಆಗಿದೆ. ಓಕೆ, ಅದು ಒಂದು ಘಟ್ಟ ಅಂದ್ಕೊಂಡ್ರೆ, ನನಗೆ ದೈಹಿಕ ಸಮಸ್ಯೆ ಅನ್ನೋದು 18ರಿಂದಲೇ ಇತ್ತು, 2018ರಿಂದಲೇ ಇತ್ತು. ಆದರೆ ನಾನು ಅದನ್ನು ಪ್ರಚಾರವನ್ನು ಮಾಡಲಿಲ್ಲ ಅಥವಾ ಹೊರಗಡೆಗೂ ಹೇಳ್ಕೊಳ್ಳಿಲ್ಲ. ಯಾಕೆಂದರೆ ಸಿನಿಮಾದಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆ ಕೆಲವು ಸಮಸ್ಯೆಗಳನ್ನ ಹೇಳ್ಕೊಂಬಿಟ್ರೆ ಕೆಲಸಗಳು ಸಿಗಲ್ಲ, ಆಮೇಲೆ ಮುಗೀತು ಅಂತ ತೀರ್ಮಾನಕ್ಕೆ ಬಂದ್ಬಿಡ್ತಾರೆ. ಸೊ ಆದ್ದರಿಂದ ಪ್ಯಾರಲಲ್ ಆಗಿ ಒಂದು ಫಿಸಿಕಲ್ ಬಾಡಿಗೋಸ್ಕರ ಮೆಡಿಕಲ್ ಫೈಟ್ ಮಾಡ್ತಾಯಿದ್ದೆ, ಇನ್ನೊಂದು ಕಡೆ ಸಿನಿಮಾದಲ್ಲಿ ಏನು ಮಾಡಬೇಕು, ಯೂಟ್ಯೂಬಲ್ಲಿ ಏನು ಮಾಡಬೇಕು ಅದನ್ನು ಮಾಡ್ತಾಯಿದ್ದೆ. 2020ರಲ್ಲಿ ನನಗೆ ಅದು ಕಿಡ್ನಿ ಇಶ್ಯೂ ಬಂದು ಡಯಾಲಿಸಿಸ್ಗೆ ಹೋಯಿತು. ಅಲ್ಲಿಂದ ನಾನು ಡಯಾಲಿಸಿಸಲ್ಲಿ ಇದ್ದೀನಿ. ವೀಕ್ಲಿ 3 ದಿವಸ ಡಯಾಲಿಸಿಸ್ ಮತ್ತು ಅದಕ್ಕೆ ಸಂಬಂಧಪಟ್ಟ ಟ್ರೀಟ್ಮೆಂಟ್ಗಳು ಅವೆಲ್ಲ ನಡೀತಾ ಇದೆ. ಈಗ ಅದು 5 ವರ್ಷ ಆದಮೇಲೆ ನನಗೆ ಕಿಡ್ನಿ ದೊರಕ್ತಾ ಇದೆ, ಸಿಗ್ತಾ ಇದೆ. ಅಂದರೆ ಇನ್ನೊಂದು 3-4 ಜನ ಇದ್ದೀವಿ ಅಷ್ಟೇ. ನನ್ನ ಮುಂಚೆ ಒಂದು 2-3 ಇದ್ದಾರೆ ಅಷ್ಟೇ. ಅವ್ರದ್ದು ಆಗೋಯ್ತು ಅಂದರೆ ನನಗೆ ಅಲಾಟ್ಮೆಂಟ್ ಆಗುತ್ತೆ. ಇದು ಟ್ರಾನ್ಸ್ಪ್ಲಾಂಟ್ ಅಥಾರಿಟಿ ಆಫ್ ಕರ್ನಾಟಕದಿಂದಲೇ ಆಗೋದು. ಸೊ ಅದು ಸೀನಿಯಾರಿಟಿ ಬಂದಿದೆ. ಅದು ಟ್ರಾನ್ಸ್ಪ್ಲಾಂಟೇಷನ್ ಅನ್ನೋದ್ರಿಂದ ಭಾಳ ವೆಚ್ಚ ಆಗುವಂಥ ಒಂದು ಕ್ರಿಯೆ ಅದು. ಆಮೇಲೆ ಅದು ಟ್ರಾನ್ಸ್ಪ್ಲಾಂಟ್ ಆದಮೇಲೆ ಸುಮಾರು 6 ತಿಂಗಳು ಕ್ವಾರಂಟೈನ್ ಥರನೇ ಇರಬೇಕು. ಅದಾದಮೇಲೆ 1 ವರ್ಷದವರೆಗೂ ಒಂದು ಸ್ವಲ್ಪ ಫೈಟ್ ಇರುತ್ತೆ. ತಿಂಗಳು ತಿಂಗಳು ಮೆಡಿಸಿನ್ಸ್ ಇರುತ್ತೆ, ಟೆಸ್ಟ್ ಮಾಡೋದಿರುತ್ತೆ, ಮತ್ತು ನಾವು ಆಸ್ಪತ್ರೆಗೆ ಆದಷ್ಟು ಹತ್ತಿರ ಇರಬೇಕಾಗುತ್ತೆ. ಬೇರೆ ಕಾಂಪ್ಲಿಕೇಶನ್ಸ್ ಆಗದೆ ಇರೋಂಗೆ, ಇನ್ಫೆಕ್ಷನ್ಸ್ ಆಗದೆ ಇರೋಂಗೆ ನೋಡ್ಕೋಬೇಕಾಗುತ್ತೆ. ಸೊ ಅದು ಒಂದು ದೈಹಿಕ ಸವಾಲುಗಳು ಆವಾಗ ಎದುರಿಸ್ಬೇಕಾಗುತ್ತೆ. ಸೊ ದೈಹಿಕ ಸವಾಲುಗಳನ್ನ, ಮಾನಸಿಕ ಸವಾಲುಗಳನ್ನ ಹೇಗೆ ಎದುರಿಸೋಣ, ನನ್ನ ಕೈಯಲ್ಲಿದೆ, ನಾನು ಅದನ್ನು ಮಾಡ್ತೀನಿ ಅನ್ನೋದು ಒಂದು ವಿಶ್ವಾಸ ಮತ್ತು ನಂಬಿಕೆಯಲ್ಲಿ ನಾನು ಹೋಗ್ತಾ ಇದ್ದೀನಿ. ಆದರೆ ಈ ಪ್ರೋಸೆಸ್ಗೆ ನಮ್ಗೆ ಏನಾಗುತ್ತೆ ಅಂದರೆ ಬರೀ ಟ್ರಾನ್ಸ್ಪ್ಲಾಂಟೇಷನ್ಗೆ 15 ಲಕ್ಷ ಬೇಕಾಗುತ್ತೆ. ಅದಕ್ಕೆ ಮುಂಚೆ ಇವಾಗ ಆಲ್ರೆಡಿ ಇನ್ನೊಂದು 3-4 ಲಕ್ಷ ಖರ್ಚಾಗಿದೆ ಈಗ. ಮತ್ತು ನಂತರ ಒಂದು 6-7 ಲಕ್ಷ ಎಲ್ಲ ಸೇರಿ 25ರಿಂದ ಅಥವಾ 30ರವರೆಗೂ ನನಗೆ ಹಣದ ಅವಶ್ಯಕತೆ ಬರುತ್ತೆ. ಏನಪ್ಪ ಇಷ್ಟು ನಿರ್ದೇಶಕ, ಇಷ್ಟು ದೊಡ್ಡ ದೊಡ್ಡ ವ್ಯಕ್ತಿಗಳ ಸಂಪರ್ಕ ಇದೆ, ಈತನಿಗೆ ಒಂದು 25-30 ಲಕ್ಷ ದೊಡ್ಡ ವಿಷಯನ ಅಂತ ನಿಮಗೆ ಅನ್ನಿಸ್ಬೋದು. ಇದಕ್ಕೆ ಮುಂಚೆ ನಂಗೆ ಹಾರ್ಟ್ ಆಪ್ರೇಷನ್ ಆದಾಗಲೇ ಒಂದು 15-16 ಲಕ್ಷ ಖರ್ಚಾಗಿ ನನ್ನ ಸೇವಿಂಗ್ಸ್ ಎಲ್ಲ ಖಾಲಿ ಆಯಿತು. ಈಗ ಭಾಳ ಜನಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ನನಗೆ ಆತ್ಮೀಯರು ಅನ್ಸ್ಕೊಳ್ಳೋರ ಹತ್ರನೂ ನಾನು ಮಾತಾಡಿದ್ದೀನಿ. ಅವರು ಕೆಲವು ಗ್ಯಾರಂಟಿ ಕೊಟ್ಟಿದ್ದಾರೆ, ಕೊಡ್ತಾರೆ, ಅದ್ರ ಬಗ್ಗೆ ನನಗೇನು ಸಂಶಯ ಇಲ್ಲ. ಆದರೆ ಒಬ್ಬರ ತಲೆ ಮೇಲೆ ಎಲ್ಲ ಭಾರ ಹಾಕೋದು ಕಷ್ಟ ಆಗುತ್ತೆ. ಅವ್ರಿಗೆಷ್ಟು ಸರಿ ಅನ್ಸುತ್ತೋ ಅಷ್ಟು ಕೊಡ್ತಾರೆ, ಅಷ್ಟು ನಾನು ತಗೋತೀನಿ. ಆದರೆ ನನ್ನ ತೂಕ ಕಡಿಮೆ ಆಗಲ್ಲ. ಆದ್ದರಿಂದ ನಾನು ಇಡೀ ಕರ್ನಾಟಕದ ಕನ್ನಡಿಗರ, ವಿಶ್ವದಾದ್ಯಂತ ಇರೋ ಕನ್ನಡಿಗರು, ನನಗೆ ಆಗ ಯೂಟ್ಯೂಬಲ್ಲಿ ಇಂಟ್ರೆಸ್ಟ್ ಬಂದಾಗ ಐರ್ಲೆಂಡಿಂದ ಫೋನ್ ಬರೋದು, ಬೇರೆ ಕಡೆಯಿಂದೆಲ್ಲ Gaurish Akki Studio ನೋಡಿದ್ವಿ ಸರ್, ನಾವೆಲ್ಲ ಒಂದು ಗುಂಪಾಗಿ ಒಂದು ಹಾಲಲ್ಲಿ ಕುತ್ಕೊಂಡು ಸಿನಿಮಾ ನೋಡ್ದಂಗೆ ನೋಡ್ತೀವಿ ಸರ್. ಕೋವಿಡ್ ಟೈಮಲ್ಲಿ ಆವಾಗ ಬೇರೆ ಇದಿರಲಿಲ್ಲ. ಸೊ ಆವಾಗ ತುಂಬ ಜನ Entertainment ಮತ್ತು ಕುತೂಹಲ ಎರಡೂ ಕಾರಣಕ್ಕೆ ನೋಡ್ತಾಯಿದ್ರು. ಸೊ ಆ ಥರ ಎಲ್ಲ ಹೇಳಿ ನನಗೆ ಫೋನ್ ಮಾಡಿ ಎಂಕರೇಜ್ ಮಾಡಿದ್ರು ಇದ್ದೀರ. ಸೊ ಇದು ಒಂದು ಫೈನಾನ್ಷಿಯಲಿ ಚಾಲೆಂಜಿಂಗ್ ಸಮಯದಲ್ಲಿ ಇದ್ದೀನಿ. ಇದಕ್ಕೆ ಸ್ವಲ್ಪ ಹಣದ ಅವಶ್ಯಕತೆ ಇರೋದ್ರಿಂದ ಬಹಳ ಯೋಚನೆ ಮಾಡಿ, ಸರಿನಾ ತಪ್ಪಾ ಅಂತ ಯೋಚನೆ ಮಾಡಿ, ಸರಿ ಕೊನೆಗೆ ಪಬ್ಲಿಕ್ಕಿಗೆ ಬರೋಣ, ನಿಮ್ಮ ಮುಂದೆ ಬರೋಣ, ನಿಮ್ಮ ಹತ್ರ ನನ್ನ ಸಮಸ್ಯೆ ಹೇಳ್ಕೊಳ್ಳೋಣ ಅನ್ನೋ ಒಂದು ತೀರ್ಮಾನಕ್ಕೆ ಬಂದೆ. ಅದಕ್ಕೆ ನನಗೆ ಎಲ್ಲರೂ ಕೈ ಜೋಡಿಸ್ತಾ ಇದ್ದಾರೆ. ಮೊದಲಾಗಿ Gaurish Akki ನನಗೆ ಈಗಾಗಲೇ ಕೈ ಜೋಡಿಸಿದ್ದಾರೆ.
ಇವತ್ತು ಲೈವ್ ಬರೋಣ ಅನ್ನೋದನ್ನು ಸಡನ್ನಾಗಿ ಅವರೇನು ನನಗೀಗ ಲೈವ್ ಮಾಡಿಬಿಡೋಣ ಸರ್, ಏನಾದ್ರು ಇದ್ದರೆ ವಿಷಯ ಹೇಳ್ಬಿಡ್ಬೋದು ಅಂತ ಕರೆದ್ರು, ಬಂದಿದ್ದೀನಿ. ಸೊ Gaurish Akki ಅವರು ಹೇಳಬೇಕು ಏನು ಮಾಡೋಣ ಆಯ್ತಾ.
ಎಸ್ ಸರ್, ಅಷ್ಟೇ ನೀವು ಹೇಳಿದ್ದು ತುಂಬ ಚೆನ್ನಾಗಿ ಹೇಳಿದ್ರಿ. ಅಷ್ಟೇ ನಿಮ್ಮಿಂದ ನಮಗೆ ಬೇಕಾಗಿರೋದು. ಸೊ ವಿಷಯ ನಿಮ್ಗೆ ತಲುಪಿಸ್ಬೇಕಂತ ಲೈವ್ ಮಾಡಿದ್ವಿ. ಅವರು ಇರೋ ವಿಷಯನ ನಮ್ಮ ಮುರಳಿಮೋಹನ್ ಸರ್ ತುಂಬ ಚೆನ್ನಾಗಿ ಅವ್ರು ನೀಟಾಗಿ ಹೇಳಿದ್ದಾರೆ. ಈಗ ಏನಿಲ್ಲ, ಅದು ಎಷ್ಟು ದಿನ ಸಂಕಷ್ಟ, ಈಗ ಒಂದು ಏನು ಹೇಳಿ ಅವಕಾಶ. ಬೇಸಿಕಲಿ ಇದು ಸಂಕಷ್ಟ ಅಲ್ಲ, ಇದು ಅವಕಾಶ. ಬಟ್ ಆ ಅವಕಾಶನ ಅದನ್ನು ಸಫಲ ಮಾಡ್ಕೊಳ್ಬೇಕು ಅಂದರೆ ನಮ್ಮ ನಿಮ್ಮ ಸಹಕಾರ ಬೇಕು. ಹೀಗಾಗಿ ನಾನು ಈ ಒಂದು ಲೈವ್ ಬಂದು ಈ ವಿಡಿಯೋನ ಮಾಡ್ತಾ ಇದ್ದೀವಿ. ನಾಳೆ ಇನ್ನೊಂದು ವಿಡಿಯೋ ಅಪ್ಲೋಡ್ ಆಗುತ್ತೆ. ಅದರಲ್ಲಿ ಕಂಪ್ಲೀಟ್ ಆಗಿ ನಮ್ಮ ಮುರಳಿಮೋಹನ್ ಸರ್ ಡೀಟೇಲ್ಡ್ ಆಗಿ ಇದ್ರ ಬಗ್ಗೆ ಮಾತಾಡಿದ್ದಾರೆ, ತುಂಬ ಚೆನ್ನಾಗಿ ಮಾತಾಡಿದ್ದಾರೆ. ಅದರಲ್ಲಿ ಆರ್ಗನ್ ಟ್ರಾನ್ಸ್ಪ್ಲಾಂಟೇಷನ್ ಹಿಡ್ಕೊಂಡು ಸಿನಿಮಾ ಚಿತ್ರರಂಗ ಅವರಿಗೆ ಸಹಾಯ ಮಾಡಿರೋದ್ರಿಂದ ಹಿಡ್ಕೊಂಡು ಹೇಗೆ ಯಾಕೆ ಹಿಂಗಾಯ್ತು ಅನ್ನೋದು ಹಿಡ್ಕೊಂಡು ಎಲ್ಲವನ್ನೂ ವಿಚಾರಗಳನ್ನ ಮಾತಾಡಿದ್ದಾರೆ. ಅವ್ರದೇ ಧಾಟಿನಲ್ಲಿ ಬ್ಯೂಟಿಫುಲ್ ಆಗಿ ಮಾತಾಡಿದ್ದಾರೆ. ಅದನ್ನು ದಯವಿಟ್ಟು ನೋಡಿ, ನಿಮ್ಗೆ ಇನ್ನೂ ಒಂದಷ್ಟು ಮಾಹಿತಿ ಸಿಗುತ್ತೆ ಅಂತ ನಾನು ಹೇಳ್ತಾ,
Accounts detail,
account details ನಾನು ಹೇಳಿರೋ ಹಾಗೆ ಕಮ್ಯುನಿಟಿ ಪೇಜಲ್ಲಿ, ಡಿಸ್ಕ್ರಿಪ್ಷನಲ್ಲಿ ಮತ್ತು ಕಮೆಂಟ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಯಾರಿಗೆ UPI ಮಾಡೋಕ್ಕಾಗುತ್ತೆ, ಗೂಗಲ್ ಪೇ ಮಾಡೋಕ್ಕಾಗುತ್ತೆ, Paytm ಮಾಡೋಕ್ಕಾಗುತ್ತೆ, ಅವ್ರಿಗೆ ಆ ಒಂದು ಫೋನ್ ನಂಬರ್ ಕೂಡ ಕೊಟ್ಟಿರ್ತೀನಿ, Paytm.
Paytm
So ನಿಮಗೆ ಈಸಿ, ನಿಮಗೆ ನೀವು ನಿಮ್ಮ UPI ಆ್ಯಪ್ಗೆ ಹೋಗಿ ಅಲ್ಲಿ ಫೋನ್ ನಂಬರ್ನ ಹಾಕಿ ನೀವು ಪೇ ಅಂತ ಕೊಟ್ಟರೆ ಅದು ಹೋಗುತ್ತೆ, ಅವ್ರ ಹೆಸರು ಕಾಣುತ್ತೆ ಮತ್ತು ನಿಮಗೆ ಅವಕಾಶ ಸಿಗುತ್ತೆ.
RTGS ಮಾಡಬೇಕು ಅಂದರೆ IFSC code ಎಲ್ಲ ಕೊಟ್ಟಿದೆ, ಕೋಡ್ ಕೊಟ್ಟಿದೆ.
ಎಸ್, IFSC code ಎಲ್ಲ ಕೊಟ್ಟಿದ್ದಾರೆ. ಸೊ ಹೀಗ
ಇಂಟರ್ನ್ಯಾಷನಲ್ ಕಮ್ಯುನಿಟಿ ಅವರಿಗೆ ಕೊಡೋಕ್ಕೆ ಸ್ವಿಫ್ಟ್ ಕೋಡನ್ನು ಕೊಟ್ಟಿದೆ ಜೊತೆಲಿ.
ಎಸ್ ಎಸ್ ಹ್ಞೂ
ನಿಮ್ಮ ಒಂದು ಪ್ರೋತ್ಸಾಹ ಎಲ್ಲ ವಿಷಯದಲ್ಲೂ ಸಿಕ್ಕಿದೆ. ಈಗ ಒಂದು ಸ್ವಲ್ಪ ಸ್ವಲ್ಪ ಏನೇ ಒಂಚೂರು ಹಿಂಗೆ ಎತ್ತಿಡಿದು ಬಿಡಿ, 6 ತಿಂಗಳು 1 ವರ್ಷ ಮುಗಿಸ್ಕೊಂಡು ಬಂದು ನಿಮ್ಮ ಎಕ್ಸ್ಪೆಕ್ಟೇಷನ್ ಏನಿದೆಯೋ ಅದಕ್ಕೆ ಸರಿಯಾದ ರೀತಿಯಲ್ಲಿ ಕೆಲಸ ಮಾಡ್ತೀನಿ ಅನ್ನೋ ಭರವಸೆ ಮತ್ತು ವಿಶ್ವಾಸದಲ್ಲಿ ನಿಮ್ಮ ಹತ್ರ ನಾನು ಇದನ್ನು ಕೇಳ್ತಾ ಇದ್ದೀನಿ.
ಹ್ಞೂ Thank you sir, thank you very much Murali sir. So thanks ಸ್ನೇಹಿತರೆ, ಇಷ್ಟೇ ಈ ವಿಡಿಯೋದ ಉದ್ದೇಶ. ದಯವಿಟ್ಟು ಅದನ್ನು ಯಾರು ಕೇಳಿದರೆ ದಯವಿಟ್ಟು ಇದ್ರ ಬಗ್ಗೆ ಯೋಚನೆ ಮಾಡಿ, ಆದಷ್ಟು ಬೇಗ ಅದನ್ನೊಂದು ಸಹಾಯವನ್ನು ಮಾಡಿ. ಮತ್ತು ಸಹಾಯ ಮಾಡಿರೋ ಸ್ಕ್ರೀನ್ಶಾಟನ್ನು ದಯವಿಟ್ಟು ನೀವು ನಮ್ಮ ವಾಟ್ಸಪ್ಪಲ್ಲೋ ಅಥವಾ ನಮ್ಮ ಮೇಲಲ್ಲೋ ಅದನ್ನು ಕಳಿಸಿ. ಅದನ್ನೆಲ್ಲವನ್ನು ಕೂಡ ಮುರಳಿ ಸರ್ ಆಗಲಿ ನಾವಾಗಲಿ ಖಂಡಿತ ಇದನ್ನು ಮರೆಯಲ್ಲ. ಈ ಒಂದು ಮತ್ತು ಕನ್ನಡಿಗರಿಗೆ ಕನ್ನಡದವ್ರು ಸಹಾಯ ಮಾಡದೆ ಬೇರೆ ಯಾರು ಸಹಾಯ ಮಾಡ್ತಾರೆ? ಹೀಗಾಗಿ ಇದನ್ನು ಯಾವುದೇ ಬಿಡಿಯಲ್ಲದೆ ಯಾವುದೇ ಅತ್ಯಂತ ವಿಶ್ವಾಸದಿಂದ ನಿಮ್ಮನ್ನು ಈ ಯಾವುದೋ ಅದಕ್ಕೆ ಇದಕ್ಕೆ ನಮಗೇನು ನಾಚಿಕೆ ಅಂತಿಲ್ಲ. ಇದಕ್ಕೆ ಯಾಕಪ್ಪ ಹಿಂಗೆ ಕೇಳ್ತಾರೆ ಅಂತ ನಮಗೇನಿಲ್ಲ. ಯಾಕಂದ್ರೆ ನಮ್ಮನ್ನು ನಾವು ನಮ್ಮವ್ರನ್ನ ನಾವು ಕೇಳದೆ ಯಾರನ್ನ ಕೇಳಬೇಕು? ಆ ದೃಷ್ಟಿಯಿಂದ ಈ ಒಂದು ವಿಶ್ವಾಸದಲ್ಲಿ ಕೇಳ್ತಾ ಇದೀವಿ. ದಯವಿಟ್ಟು ಸಹಾಯ ಮಾಡಿ. ನಮಸ್ಕಾರ ಎಲ್ಲರಿಗೂ.
Thank you,
Thank you,
thank you very much.
thank you sir, thank you.